ಒಂದು ಊರಿತ್ತು. ಒಂದು ಊರಲ್ಲೇ ಅವರು ಒಕ್ಕಲ್ತನದ ಮನೆತನ, ಬಹಳ ದೊಡ್ಡ ಮನೆತನ ಇತ್ತು. ಆ ಊರಲ್ಲಿ ಆ ಮನೆ ಶ್ರೀಮಂತರು, ಅವ್ರ ಮನೆಯೊಳಗೆ ಒಂದು ನಾಯಿ ಇತ್ತು. ಸುಮ್ಮನೆ ಕೇಳಂಗದ ಇದು ನಾಯಿ ಕಥೆ, ಇದು ಮನುಷ್ಯಂದಲ್ಲ. ಬಹಳ ನಾಯಿ ಅಂದ್ರೆ ನಾಯಿ ಬಹಳ ಬಲಿಷ್ಠ ಆಗಿತ್ತು. ಏನು ಅದನ್ನು ಉಪಚಾರ, ಅದಕ್ಕೆ ಬಹಳ ಅದು ಉಪಚಾರ ಮಾಡ್ತಿದ್ರು. ಅದು ಮನೆಯ ಸಮೀಪದಲ್ಲಿ ರಾತ್ರಿ ಯಾರೂ ಬರದಂಗೆ ಮಾಡ್ತಿತ್ತು. ಅಷ್ಟು ವಾಚ್ಮನ್, ಇನ್ನು ವಾಚ್ಮನ್ರು ಮಕ್ಕೋಬಹುದು, ಅದು ಮಲಗ್ತಿದ್ದಿಲ್ಲ. ಮಲಗದಂಗೆ ಮಾಡ್ತಿತ್ತಷ್ಟೇ ವಿನಃ ಕಾಯ್ತಿತ್ತು. ರಾತ್ರಿ ನಿಶ್ಚಿಂತವಾಗಿ ಮನೆಯವರು ಮಲಗಲಿಕ್ಕೆ ಈ ನಾಯಿನೇ ಕಾರಣ ಆಗಿತ್ತು. ಅದಕ್ಕೆ ಅವರು ಹಾಕಿದ್ದು ಒಂದು ಬ್ರೆಡ್ಡು, ಅದು ಅವರನ್ನು ರಕ್ಷಿಸ್ತಾ ಇತ್ತು, ಆ ಮನೆತನವನ್ನು ರಕ್ಷಿಸ್ತಿತ್ತು. ಹೆಂಗಿರ್ತಾವ ನಾಯಿಗಳು. ಒಂದು ದಿವಸ ಈ ಮನೆಗೆ ಕನ್ನ ಹಾಕಬೇಕು, ಕನ್ನ ಅಂತೀರೇನಂತೀರಿ, ತುಡುಗು ಮಾಡಬೇಕಂತ ಒಬ್ಬ ಬಂದ. ಮತ್ತು ದೊಡ್ಡವ್ರ ಮನೆಗೆ ಬರಬೇಕು, ಸಣ್ಣವ್ರ ಮನೆಯಾಗ ಏನು ಸಿಗ್ತದ ತುಡುಗು ಮಾಡಾಕ? ದೊಡ್ಡವ್ರ ಮನೆಗೆ ಬಂದ. ಅವನು ಹಂಗೆ ಬಲಿಷ್ಠನೇ ಇದ್ದ. ಅವನಿಗೆಲ್ಲ ಗೊತ್ತು ಹೆಂಗೆ ಮನೆ ಒಡಿಬೇಕು ಅನ್ನೋದು ಗೊತ್ತು, ಹೇಗೆ ಪ್ರವೇಶ ಆಗಬೇಕು ಅನ್ನೋದು ಗೊತ್ತು. ಇನ್ನು ಮನೆಯವ್ರಿಗೆ ಸಹಿತ ಸಿಗೋದಿಲ್ಲ ಸಾಮಾನು ಎಲ್ಲಿಟ್ಟೇವಂತ ಅವರಿಗೆಲ್ಲ ಗೊತ್ತಿರ್ತದೆ. ಸುಮ್ಮನೆ ಕತ್ಲ್ಯಾಗ ಶುರು ಮಾಡ್ತಾರೆ. ಅದ ಎಷ್ಟು ಜಾಣ್ಮೆ ಇರಬೇಡ ಮನುಷ್ಯ. ಬೆಳಕ ಇಟ್ಟುಕೊಂಡು ಹಗಲ ಹುಡುಕಾಡಕ್ಕೆ ಹೋದರೂ ಸಹಿತ ನಾವಿಟ್ಟ ರೊಕ್ಕ ನಮಗೆ ಸಿಗುವುದಿಲ್ಲ, ನಾವಿಟ್ಟ ಆಭರಣಗಳು ನಮಗೆ ಸಿಗುವುದಿಲ್ಲ. ಅವರು ಏನೂ ಇಲ್ಲ, ಒಳಗೆ ಬಂದಿಲ್ಲ. ಆದರೆ ಕೆಟ್ಟ ಕತ್ತಲಾಗ ಒಂದೀಟು ಬೆಳಕಿರ್ಲಾರ್ದಂಗೆ ಅಂಥದ್ರಾಗ ಯಾರ ಮ್ಯಾಗೂ ಕಾಲಿಡ್ಲಾರ್ದೆ, ಎಲ್ಲಿಯೂ ಸಾಮಾನಕ್ಕೆ ಎಡವಿ ಬೀಳಲಾರ್ದೆ ನೇರವಾಗಿ ಬಂದು ಅದನ್ನು ಒಡೆದು ತಗೊಂಡು ಹೋಗ್ತಾರಂದ್ರೆ ಇದು ಹೆಂಗಿರ್ಬೇಕದ? ಎಂಥ ಬುದ್ಧಿವಂತರು ಹೇಳಿ. ಎಂಥ ಬುದ್ಧಿವಂತ ಬಂದ. ಈ ನಾಯಿ ನೋಡಿದ್ದ ಅವ ಬರುವಾಗ ನಮಗೆಲ್ಲ ಗೊತ್ತಿರ್ತದೆ, ಎಲ್ಲಿ ಏನೇನು ಇರ್ತದ ಅವನಿಗೆಲ್ಲ ಗೊತ್ತು. ಗೇಟಕ್ಕೆ ಬಂದ ನಾಯಿ ಕುಂತಿತ್ತು, ಎಲ್ಲೇ ಬಾಗಿಲು ಎದುರಿಗೇನೆ ಕುಂತಿತ್ತು. ಬಲಿಷ್ಠವಾದ ನಾಯಿ ಹಿಂಗ ನೋಡ್ತು. ಆತ ಕಳ್ಳಂದ, ನನಗೆ ಗೊತ್ತದ ನಿಮ್ಮಂಥ ನಾಯಿಗಳನ್ನು ಏನು ಮಾಡಬೇಕು ಅನ್ನೋದು ಗೊತ್ತದ ಅಂದ. ಹಿಂಗೊಂದು ಬ್ರೆಡ್ಡ, ಅದಕ್ಕೆ ಒಂದಿಷ್ಟು ಬೆಣ್ಣೆ ಸವರಿದ್ದ, ಚೆಲ್ಲದ ಹಿಂಗೆ. ನಾಯಿ ಮೂಸಿ ನೋಡಲಿಲ್ಲ.
ಆಶ್ಚರ್ಯ ಆಯ್ತು ಅವನಿಗೆ, ಆಶ್ಚರ್ಯ ಆಯ್ತು. ಎಂಥ ಬುದ್ಧಿವಂತನ ಎದುರು ಸಹಿತ ಹಿಂಗೆ ಒಂದು ನೋಟ್ ಒಗೆದ್ರೆ ಹೆಂಗೆಂಗೋ ಆಗ್ತದೆ. ನಾಯಿದ ಹುಚ್ಚಡಿತದ, ಸುಮ್ಮನೆ ಹಿಂಗೆ ಒಗೆದರೆ 1 ಲಕ್ಷ ಹಿಂಗೆ ಡೌರಿ ಒಗೆದು ಬಿಟ್ರೆ ಎಂಥ ಹುಡುಗರಾದರೂ ಸೋಲ್ತಾರೆ. ಇದೊಂದು ಅಳಿಗಾಡಲ್ದು. ಆ ಬಳಿಕ ಬಿಸ್ಕಿಟ್ ತೆಗೆದು ಒಗೆದ. ಅದು ಹೇಳ್ತು, ನೀನು ಏನು ಬೇಕಾದ್ವಾಗಿಯೋ ನನಗೆ ಗೊತ್ತದೆ, ಒಂದು ಬ್ರೆಡ್ಡಿನ ಮೇಲೆ ನಾನು ಬದುಕಲಿಕ್ಕಾಗ್ತದೇನು? ನಿನ್ನ ಬ್ರೆಡ್ ಅಕಸ್ಮಾತ್ ನಾನು ತಿಂದೆ, ನೀನು ಒಳಗೆ ಹೋಗಿ ಎಲ್ಲ ಓದಿ ಅಂದರೆ ನನ್ನ ಜೀವನಾವಧಿ ನಾನು ಬಡವನಾಗಿ ಬದುಕಬೇಕಾಗತ್ತೆ. ಮಾಲೀಕ ಬಡವಾದರೆ ನಾನು ಬಡವಾಗ್ತೇನೆ. ನಿನ್ನ ಬ್ರೆಡ್ ಎಷ್ಟು ದಿವ್ಸ ಕಾಪಾಡೋದು ಅಂತ ಹೆಂಗದೆ. ಆ ಬಳಿಕ ಮುಂದೊಂದಿಷ್ಟು ಹೇಳ್ತು, ನಾನೇನು ಮನುಷ್ಯ ಅಲ್ಲ, ಗೊತ್ತಾ ಆಯ್ತು, ನಾ ಮನುಷ್ಯರಂಗಲ್ಲ, ನಾನು ಅತ್ಯಂತ ಪ್ರಾಮಾಣಿಕ. ಒಂದು ಬ್ರೆಡ್ಡಿಗೆ ಸತ್ಯವನ್ನು ಕೈ ಬಿಡುವ ಮನುಷ್ಯ ನಾನಲ್ಲ, ಪ್ರಾಣಿ ನಾನಲ್ಲ. ಒಂದಿದಕ್ಕೆ ಆಸೆಗಾಗಿ ನನ್ನ ಕರ್ತವ್ಯವನ್ನೇ ಬಿಟ್ಟು ಕೊಡುವಂಥ ಪ್ರಾಣಿ ನಾನಲ್ಲ. ಮನುಷ್ಯರೇ ನೀವು, ನಿಮ್ಮದ ನಾನೇನೂ ಕಲಿತಿಲ್ಲ, ನಂದು ನೀವು ಕಲಿತಿಲ್ಲ. ನನ್ನ ಪ್ರಾಮಾಣಿಕತೆಯನ್ನು ನೀವು ಕಲಿಯೋದಿಲ್ಲ, ನಿಮ್ಮ ಅಪ್ರಾಮಾಣಿಕತೆಯನ್ನು ನಾನೂ ಕಲಿಯೋದಿಲ್ಲ. ಯಾಕೆ? We are dogs, very near to God. We are dogs, very honest, truthful, never cheating, not deceitful. ನಾವು ನಾಯಿಗಳು. ಎಂಥ ಪ್ರಾಮಾಣಿಕತೆ! ಮತ್ತು ಏನಿಲ್ಲ, ಇವ ಇದೇ ನಾಯಿಗೇನು ಉತ್ತರಾಧಿಕಾರಿ ಮಾಡ್ತಾರ ನಮ್ಮ ಮನೆಗೆ ಹೇಳಿ? ಇವನೇ ನಮ್ಮ ಮನೆ ಮಾಲೀಕ ಆಗ ಅವ ನಾಳೆ ಇಲ್ಲ. ಆದರೆ ಎಂಥದ್ದು ಏನು ಕೆಲಸ ಮಾಡೋದು? ಪ್ರಾಮಾಣಿಕತೆ. ಒಂದು ಬ್ರೆಡ್ಡು, ಅತ್ಯಂತ ಸವಿಯಾದಂಥ ಬ್ರೆಡ್ಡು ಹಾಕಿದರೆ ನೋಡಲಿಲ್ಲ. ನನಗೆ ಗೊತ್ತದೆ, ಈ ಬ್ರೆಡ್ ತಿಂದೆ ಅಂದರೆ ಸಂಪತ್ತು ಹೋಗ್ತದೆ ಅಂತ ಗೊತ್ತದೆ. ಹಾಗೆ ಮನುಷ್ಯನೇ ಸುಳ್ಳು ಮಾತನಾಡದೆ ಅಪ್ರಾಮಾಣಿಕನಾದಿ ಅಂದರೆ ಮಾನಸಿಕ ಶಾಂತಿಯನ್ನು ಕಳ್ಕೋತಿ ಅನ್ನೋದು ಗೊತ್ತಿರಬೇಕಷ್ಟೆ.
ಸತ್ಯಾಚಾರ ಎಷ್ಟು ಮಹತ್ವದ ಆಚಾರ. ಯಾವುದೇ ಒಂದು ದೇಶ ಬೆಳಿಬೇಕಾದ್ರೆ, ಸಮೃದ್ಧವಾಗಬೇಕಾದ್ರೆ, ಒಂದು ಮನೆತನ ಬಲಿಷ್ಠ ಆಗಬೇಕಾದ್ರೆ ಬೇಡೇನು ಒಂದಿಷ್ಟು ಸತ್ಯ ಬೇಡವೇ? ಎಲ್ಲರೂ ಮೋಸ ಮಾಡಿದರೆ ಹೇಗೆ? ಎಲ್ಲರೂ ಅಪ್ರಾಮಾಣಿಕರಾದರೆ ಹೇಗೆ? ಆದ್ದರಿಂದ ಧರ್ಮದ ಆಚರಣೆ ಬಹಳ ಮಹತ್ವದ್ದು. ಸತ್ಯ ರೂಪದಲ್ಲಿ ಸತ್ಯಾಚಾರ. ಎಲ್ಲರೇ ಒಬ್ಬರೇ ಸಂತ ಜಗತ್ತಿನಾಗ ಎಲ್ಲೇ ತಗೊಳ್ಳಿ, ಒಬ್ಬ ವಿಜ್ಞಾನಿ ತಗೊಳ್ಳಿ, ಒಬ್ಬ ಸಂತನ್ನ ತಗೊಳ್ಳಿ, ಒಬ್ಬ ಸಂಶೋಧಕನ್ನ ತಗೊಳ್ಳಿ, ಎಲ್ಲಿ ಇವ್ರನ್ನ ಯಾರನ್ನೇ ತಗೊಳ್ಳಿ, ಎಲ್ಲಾದರೂ ಅಸತ್ಯವನ್ನು ಎತ್ತಿ ಹಿಡ್ದಾರೋ ಹೇಗೆ? ಈಗ ನಾನು ಸುಳ್ಳು ಮಾತಾಡ್ತೀನಿ ಅಂತ ಇಟ್ಟುಕೊಳ್ಳಿ, ಆದರೆ ನಂದು ಹೆಂಗಿರ್ತದ ಗೊತ್ತದ ನಿಮಗೆ? ನಾನು ಸುಳ್ಳು ಹೇಳಬಹುದು, ನೀವು ನನಗೆ ಹೇಳಬೇಡಿ ಅಂತ ಪ್ರತಿಯೊಬ್ಬರು ಹಂಗ ಅನ್ನೋದು. ನನಗೆ ನೀವು ಸುಳ್ಳು ಹೇಳಬಾರದು, ನಾನು ಹೇಳಬೇಕು. ಹಂಗೆ ಹಂಗೆ ನಡೀತದ? ಹೇಗೆ ನಡೀತದ ಹೇಳಿ? ಎಲ್ಲರೂ ಯಾರೂ ನನಗೆ ಮೋಸ ಮಾಡಬಾರದು ಅಂತ ನನಗೆ ಇಚ್ಛೆ ಇದ್ದರೆ ನಾನೂ ಮೋಸ ಮಾಡಬಾರದು ಅಷ್ಟೇ. ನೀವು ನನಗೆ ವಂಚಿಸಬಾರದು ಅಂತ ನನಗೆ ಇಚ್ಛೆ ಇದ್ದರೆ ನಾನು ನಿಮ್ಮನ್ನು ವಂಚಿಸಬಾರದು. Do unto others what you want others to do unto you. ಇದೊಂದು ಗಾದಿ ಮಾತು ಇಂಗ್ಲೀಷ್ದಲ್ಲಿ. Do unto others, ಮಾಡವರಿಗೆ ಉಳಿದವರಿಗೆ, what you want others to do unto you. ಅವರು ನಿನಗೇನು ಮಾಡಬೇಕು ಅಂತ ನಿನಗೆ ಅನಿಸ್ತದೋ ಅದನ್ನು ನೀನು ಅವರಿಗೆ ಮಾಡು. ಇದು ಧರ್ಮ, ಇದು ಧರ್ಮ. ನಿನ್ನ ವಸ್ತುಗಳನ್ನು ಉಳಿದವರು ಒಯ್ಬಾರದು ಅಂತ ಅನಿಸ್ತಿತ್ತು ಅಂದರೆ ಉಳಿದವರ ವಸ್ತುಗಳನ್ನು ನೀನು ಒಯ್ಬೇಡ. ಇಷ್ಟೇ, ಎಷ್ಟು ಸಹಜ ಧರ್ಮ. ನೀವು ಅವರು ನನಗೆ ಬೈಬಾರದು ಅಂತ ನಾನು ಇಚ್ಛೆ ಪಟ್ಟರೆ ನಾನು ಅವರಿಗೆ ಬೈಬಾರದು. ಇದು ಸರಳವಾದ ಧರ್ಮ ಇದು. ಅವರು ನನಗೆ ತಾಪ ಕೊಡಬಾರದು ಅಂತ ಇದ್ದರೆ ನಾನು ಅವರಿಗೆ ತಾಪ ಕೊಡಬಾರದು. ಎಷ್ಟು ಸರಳಾದಂಥ ಮಾತು. ನನ್ನನ್ನು ಎಲ್ಲರೂ ಗೌರವಿಸಬೇಕು ಅಂತ ನನಗೆ ಇಚ್ಛೆ ಇದ್ದರೆ ನಾನು ಒಂದಿಷ್ಟು ಗೌರವಿಸಬೇಕು. ಈಗ ನಮಸ್ಕಾರ ಮಾಡೋದಿಲ್ಲ, ನಮಸ್ಕಾರ ಅಂತೇವಿ. ನೀವು ಅಟ್ಟ ಮಾಡ್ರಿ ನನಗೆ ಅಂದರೆ ಅಲ್ಲ, ನಾವು ಮಾಡೋದು ಅವರು ಮಾಡಲಿ ಬೇಕಾರ ಬಿಡಲಿ, ನಾವು ಮಾಡ್ಕೋತ ಹೋಗಿ ಬಿಡೋದು ಅದೇ ಧರ್ಮದು. ಒಳ್ಳೆಯದನ್ನು ಮಾಡ್ಕೋತ ಹೋಗೋದು ಜಗತ್ತಿನಲ್ಲಿ. ಎಷ್ಟು ಸರಳ ಸುಂದರವಾದಂಥ ಮಾತುಗಳಿವೆಲ್ಲ. ಸತ್ಯಾಚಾರ.